ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ವಿಡಿಯೋದಲ್ಲಿ ಮಹೀಂದ್ರ ಭೂಮಿಪುತ್ರ ಕಡಿಮೆ ಬಜೆಟಲ್ಲಿ ಬೇಕು, ಲೋನ್ ಬೇಕು ಅಂತ ಅನ್ನೋರು ಮಾತ್ರ ವೀಡಿಯೋ ಮಾತ್ರ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಇಂಟ್ರೆಸ್ಟಾಗಿರುತ್ತೆ. ಕಡಿಮೆ ಬಜೆಟಲ್ಲಿ ಬೇಕು, ಲೋನ್ ಬೇಕು ಅನ್ನೋರು ಮಾತ್ರ ವೀಡಿಯೋ ಮಾತ್ರ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಪೂರ್ತಿ ಕ್ಲೀನಾಗಿ ನೋಡ್ಬಿಡಿ. ಇವ್ರ ಕಡೆಗೆ ಪ್ರತಿ ಒಂದು ಗಾಡಿನೂ ಲೋನು ಮಾಡಿಸೇ ಕೊಡ್ತೀವಿ ಅಂತ ಹೇಳ್ತಾರೆ. ಬೇಕಾದರೆ ಕ್ಯಾಶ್ ಕೊಡ್ತೀವಿ, ಇಲ್ಲದ್ರೆ ಲೋನು. ಪ್ರತಿಯೊಬ್ಬ ರೈತರಿಗೆ ಕೂಡ ಅನುಕೂಲ ಆಗ್ಬೇಕಂತ ಇವರು ಅನ್ಕಂತದೇವು ಅಂತ ಹೇಳಿದ್ದಾರೆ. 2013 ಮಾಡಲ್, 2013 ಮಾಡಲು, ಆಯಿಲ್ ಬ್ರೇಕ್ ಗಾಡಿ, ಆಯಿಲ್ ಬ್ರೇಕು ನಾರ್ಮಲ್ ಸ್ಟೀರಿಂಗ್ ಗಾಡಿ, ಆಯಿಲ್ ಬ್ರೇಕು ನಾರ್ಮಲ್ ಸ್ಟೀರಿಂಗ್ ಗಾಡಿ. ಗಾಡಿ ಆದರೆ ಎಕ್ಸಲೆಂಟಾಗಿದೆ ಅಂತ ಹೇಳ್ತಾರೆ. ನಿಮಗೆ ಬೇಕಾದರೆ ಮಾತ್ರ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. 2013 ಮಾಡಲು, ಟೈರ್ಸ್ ಎಲ್ಲ ಗುಡ್ ಕಂಡೀಷನಾಗಿದ್ದಾವೆ. 2,60,000 ಹೇಳ್ತಾರೆ. ಬರೇ 30,000 ಕಟ್ಟಿದರೆ ಸಾಕು, ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಬರೇ 30,000 ಡೌನ್ ಪೇಮೆಂಟ್ ಕಟ್ಟಿದರೆ ಸಾಕು, ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ದಾವಣಗೆರೆ ಡಿಸ್ಟಿಕ್ ಜಕ್ಲಿ ಲೊಕೇಶ್ನಲ್ಲಿ ಆದರೆ ಗಾಡಿ ಮಾರಾಟಕ್ಕಿದೆ. ವಿಡಿಯೋ ಮಾತ್ರ ಪೂರ್ತಿ ಕ್ಲೀನಾಗಿ ಎಂಡ್ವರೆಗೂ ಕ್ಲೀನಾಗಿ ನೋಡಿದ್ರಂತ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಮೀಟ್ ಆಗ್ತೀನಿ. ಗಾಡಿ ಆದರೆ ಎಕ್ಸಲೆಂಟಾಗಿದೆ. ಬರೀ 30,000 ವಿತ್ ಇನ್ಸೂರೆನ್ಸ್ ಹಾಕ್ತಾರೆ. ಒಂದು ವರ್ಷ ಇನ್ಸೂರೆನ್ಸ್ ಹಾಕಿಸಿ CC condition ಕೊಡ್ತೀವಿ ಅಂತ ಹೇಳ್ತಾರೆ. ಫಸ್ಟ್ ಪಾರ್ಟಿ ಗಾಡಿ, ಬರೀ ಫಸ್ಟ್ ಪಾರ್ಟಿ ಗಾಡಿನೇ ಸಿಗ್ತವೆ ಇವ್ರ ಕಡೆಗೆ. ಭಾಳಷ್ಟು ಗಾಡಿ ಫಸ್ಟ್ ಪಾರ್ಟಿ ಗಾಡಿನೇ ಸಿಗ್ತವೆ ಇವ್ರ ಕಡೆಗೆ. ಆದರೆ ಗಾಡಿ ಆದರೆ ಎಕ್ಸಲೆಂಟಾಗಿದೆ. ಕಡಿಮೆ ರೇಟಿಗೆ ಬೇಕು, ಬರೀ 30,000 ಡೌನ್ ಪೇಮೆಂಟ್ ಕಟ್ಟಿದರೆ ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಪ್ರೈಸಲ್ಲಿ ಕೂಡ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.